ಒಂದು, ಬಹಳ ಲೇಟ್ ಆಗಿ ಎಬ್ಬಿಸ್ತೀರಿ. ಎರಡನೇದು, ಡಿಜೆ ಯೂಸ್ ಮಾಡಿದ್ರಿ ಲಾಸ್ಟ್ ಟೈಮು, ಈ ಬಾರಿ ಡಿಜೆ ಯೂಸ್ ಮಾಡಕ್ ಅನುಮತಿ ಇಲ್ಲ, ಸರ್ಕಾರದ ಕಟ್ಟುನಿಟ್ಟಿನ ಆದೇಶ ಆಗಿದೆ. ಆಮೇಲೆ ಮೂರನೇದು, ನಾನು ಇಲ್ಲಿ ಕೆರೂರದಲ್ಲಿ ನೋಡಿರೋದು ಗುಲಾಲು ಉಗ್ಗುತ್ತೀರಿ ಇಲ್ಲಿ ಕೆರೂರದಲ್ಲಿ, ಅದು ಕೂಡ ಬ್ಯಾನ್ ಆಗಿದೆ, ನಮ್ಮೆಲ್ಲರಿಗೂ ಗೊತ್ತಿರಬಹುದು. ಯಾವುದೇ ಮೆರವಣಿಗೆಯಲ್ಲಿ, ಪರ್ಟಿಕ್ಯುಲರ್ಲಿ ಗಣೇಶ ಮೆರವಣಿಗೆಯಲ್ಲಿ ಗುಲಾಲ್ ಹೋಗೋದು ಬ್ಯಾನ್ ಆಗಿದೆ, ಅದು ಎಲ್ಲರ ಗಮನಕ್ಕೆ ಇರಲಿ. ಇವೆಲ್ಲವೂ ಕೂಡ ಕಂಡೀಷನ್ಗಳು ನೋಡ್ತಾ ಇರ್ತೀವಿ ನಾವು ಪೊಲೀಸರು, ಯಾರು ಯಾವುದನ್ನ ಫಾಲೋ ಮಾಡ್ತಾ ಇದ್ದಾರೆ, ಯಾರು ಯಾವುದನ್ನ ಫಾಲೋ ಮಾಡ್ತಾ ಇಲ್ಲ ಅಂತ ಹೇಳಿ. ಆಮೇಲೆ ಈ ಬಾರಿ ನಿಮ್ಗೆ ಇನ್ನೂ ಒಂದು ಗೊತ್ತಿರಲಿ, ಯಾರೋ ಒಬ್ರು ನಿಮ್ಮ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಯುವಕ ಮಂಡಳ XYZ, ಆ ಯುವಕ ಮಂಡಳದ ಯಾರೋ ಒಬ್ಬ ಹುಡುಗ ಏನೋ ಮಾಡಿದ್ರೆ ಇಡೀ ಮಂಡಳದ ಪದಾಧಿಕಾರಿಗಳ ಮೇಲೆ ಕೂಡ ಕೇಸ್ ಮಾಡಕ್ಕೆ ನಾವು ಹಿಂಜರಿಯೋದಿಲ್ಲ, ಅದು ಕೂಡ ನಿಮ್ಗೆ ಗೊತ್ತಿಲ್ಲ. 1 ಲಕ್ಷ ರೂಪಾಯಿ ತನ ಆಗುತ್ತೆ, ಹೌದಾ ಇಲ್ಲ? ಅದೇ 1 ಲಕ್ಷ ರೂಪಾಯಿನ ನೀವು ಬೇರೆ ಯಾವುದೇ ರೀತಿಯಲ್ಲಿ ಅದೇ ನಿಮ್ಮ ಗಣಪತಿ ಗುಡಿ ಖರ್ಚು ಮಾಡಿದ್ರೆ ನಿಮ್ ಗಣಪತಿ ಗುಡಿ ಉದ್ಧಾರ ಆಗ್ತದೆ, CC road ಮಾಡಿದ್ರೆ ಉದ್ಧಾರ ಆಗ್ತದೆ ನಿಮ್ಗೆ. ನಿನ್ನೆ ನಾನು ಇದನ್ನ ಇಲ್ಕಲ್ದಾಗ ಹೇಳಿದಾಗ ಒಬ್ಬರಲ್ಲಿ ಒಬ್ಬರು ಮಹಾಶಯರು ಒಂದು ಫೇಸ್ಬುಕ್ ಅಲ್ಲಿ ಕಮೆಂಟ್ ಮಾಡಿದ್ದಾರೆ, ಅದೆಲ್ಲ ಮಾಡಕ ಸರ್ಕಾರ ಇದೆ, ಸರ್ಕಾರದವರು ಮಾಡ್ತಾರೆ, ಬೇಕಾದ್ರೆ DSP ಸಾಹೇಬ್ರು ಅವರು ಒಂದು ತಿಂಗಳ ಪಗಾರ ಕೊಡ್ಲಿಕ್ಕಂತ. ಹೌದು, ನಾನು ಒಂದು ತಿಂಗಳ ಪಗಾರ ಕೊಡೋಕು ರೆಡಿ ಇದ್ದೀನಿ, ಅವರು ಅದನ್ನ ನಾ ಹೇಳಿದ್ ಕೇಳಕ್ ನೀವೆಲ್ಲ ರೆಡಿ ಇದ್ದೀನಿ, ನಾನು ಒಂದು ತಿಂಗಳ ಪಗಾರ ಕೊಡಕ್ ರೆಡಿ ಇದ್ದೀನಿ. ಸರ್ಕಾರ ಹೇಳಿದ ಸೂಚನೆಗಳನ್ನ ಎಲ್ಲರೂ ನೀವು ಪಾಲನೆ ಮಾಡಿದ್ರೆ ನಾನು ಕೂಡ ಒಂದು ತಿಂಗಳ ಪಗಾರ ನಿಮ್ ಒಳ್ಳೆ ಕೆಲಸ ಕೊಡಕ್ ರೆಡಿ ಇದ್ದೀನಿ. ಅವರಲ್ಲಿ ಇಲ್ಕಲ್ದವ್ರಿಗೆ ಕೂತವ್ರಿಗೆ ಇಲ್ಲಿಂದಲೇ ನಾನು ಉತ್ತರ ಕೊಡ್ತಾ ಇದ್ದೀನಿ. ನಾವು ಮಾಡೋ ಕೆಲಸಗಳು ಊರು ಸ್ವಚ್ಛ ಇರ್ಬೇಕಂದ್ರೆ ದಯಮಾಡಿ ಪರ್ಟಿಕ್ಯುಲರ್ಲಿ ಕೆರೂರು ಟೌನ್ ದಲ್ಲಿ ಇರುವಂತಹ ಗಣೇಶ ಯುವಕ ಮಂಡಳದವರಿಗೆ ನನ್ನೊಂದು ಕಿವಿ ಮಾತಿದೆ. ನಿಮ್ಮ ನಿಮ್ಮ ವಾರ್ಡಿಗೊಬ್ರು ನಮ್ಮ ಪೌರ ಕಾರ್ಮಿಕರು ಇರ್ತಾರ, ನಿಮ್ಮ 1-2 ನಿಮಿಷ ಟೈಮ್ ತಗೊಂಡು ದಯಮಾಡಿ ಅವರಿಗೆ ಒಂದು ನಿಮ್ಮ ವೇದಿಕೆ ಮೇಲೆ ಕರೆದು ಒಂದು ಕುರ್ಚಿ ಹಾಕಿ ಒಂದು ಶಾಲ್ ಹಾಕಿದ್ರೆ ಅದಕ್ಕಿಂತ ಉತ್ತಮ ಕೆಲಸ ಇನ್ನೊಂದು ಯಾವ್ದು ಇರೋದಿಲ್ಲ. ನೀವು ಚೆಲ್ಲಿದಂತ ಪಟಾಕಿ, ನೀವು ಚೆಲ್ಲಿದಂತ ಹಾರ, ನೀವು ಚೆಲ್ಲಿದಂತ ಬಾಳೆ ದಿಂಡುಗಳನ್ನ ಸ್ವಚ್ಛ ಯಾರು ಮಾಡ್ಬೇಕು ಬೆಳಿಗ್ಗೆ ಎದ್ದು?
ಹೌದಾ ಇಲ್ಲ? ಅವ್ರಿಗೆ ಏನು ನೀವು 1000 ರೂಪಾಯಿ ಖರ್ಚು ಮಾಡಬೇಡ್ರಿ, ಒಂದು 100 ರೂಪಾಯಿ ಕೊಟ್ಟು ಒಂದು ಶಾಲ್ ತಂದ್ರೆ ಧನ್ಯತಾ ಭಾವನೆ ಇರ್ತದೆ. ಅವರಿಗೂ ಕೂಡ ನಾನು ಒಬ್ಬ ಸರ್ಕಾರ ಏನಂತಾರ ಅಂತ ಒಬ್ಬ ಮನುಷ್ಯನ ಕೂಡ ಗುರುತಿಸಿ ಸನ್ಮಾನ ಮಾಡ್ತಾರಂದ್ರೆ ಅವರಿಗೂ ನಾನು ಏನೋ ಮಾಡ್ಬೇಕನ್ನೋ ಒಂದು ಭಾವನೆ ಬರ್ತದೆ.
ಈಗ ಒಂದೊಂದು ಹಳ್ಳ್ಯಾಗ ಹೋಗ್ತೀವಿ, ಹತ್ತತ್ತು ಗಣಪತಿ ಕುಂತಿರ್ತಾವ, ಬಟ್ ಪರ್ಮಿಷನ್ 5 ಕುಂತಿರ್ತಾರ. ಯಾರು ಪರ್ಮಿಷನ್ ತಗೊಂಡಿಲ್ಲ ಅವ್ರ ಮ್ಯಾಗೂ ಸಹಿತ ನಾವು ಕ್ರಮ ತಗೋತೀವಿ. ನಿಮ್ಗೇನ್ ನಾವು ಹೇಳಿ ಕ್ರಮ ತಗೊಳ್ಬೇಕಾಗಿಲ್ಲ, ಯಾಕಂದ್ರ ಈಗಾಗಲೇ ನಾವು ಎಲ್ಲ ಏನ್ ಹೇಳ್ಬೇಕು ಎಲ್ಲ ಹೇಳಿ ಮುಗಿಸಿದೆ. ಇದು ಕೊನೆಯ ಶಾಂತಿ ಸಭೆ ನಿಮ್ಗೆ. ಇನ್ ಮುಂದೆ ಏನೈತಿ ನಮ್ಮ ನಿಮ್ಮ ಅಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ದಾಗ ಏನ್ ದಾಖಲಾತಿ ಕೊಟ್ಟು ಯಾವ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಹೋಗ್ಬೇಕಲ್ಲ, ಅವ್ರನ್ನ ತಗೊಂಡು ಹೋದ್ರಂದ ಹೋಗಿ ನೀವು ಒಂದನೇ ದಿವಸ ಅವ್ರು ಒಂದನೇ ದಿವಸ, ಮೂರನೇ ದಿವಸ ಅವ್ರು ಮೂರನೇ ದಿವಸ, 7 ದಿವಸ ಹಿಂಗ ನಿಮ್ಮ ಕಾರ್ಯಕ್ರಮನ ಶಾಂತ ರೀತಿಯಿಂದ, ಆಮೇಲೆ ಯಾವುದೇ ಗಣೇಶ ಮೂರ್ತಿಗಾಗ್ಲಿ ಅಥವಾ ಇನ್ನಿತರೆ ಅಲ್ಲಿ ಪೆಂಡಾಲ್ಗಾಗ್ಲಿ ಅನಾಹುತ ಆಗಬಾರದು ಅನ್ನೋ ಒಂದು ಉದ್ದೇಶದಿಂದ ನೀವು ಏನೋ ಸ್ವಯಂ ಸೇವಕರನ್ನ ನೇಮಿಸಿ ಶಾಂತ ರೀತಿಯಿಂದ ಮಾಡ್ಕೊಡ್ರಿ ಅಂತ ನಾನು ಹೇಳ ಬಯಸ್ತೇನೆ. ಕಾನೂನನ್ನ ನಾವು ಎಷ್ಟು ಪಾಲಿಸ್ಬೇಕೋ ಅಷ್ಟೇ ಪ್ರತಿಯೊಬ್ಬ ಪ್ರಜೆ ಅಷ್ಟೇ ಪಾಲಿಸ್ಬೇಕಾಗ್ತದೆ. ಬರೇ ಪೊಲೀಸರು ಪಾಲಿಸ್ಬೇಕಂತ ಇಲ್ಲ, ಪ್ರತಿಯೊಬ್ಬ ಪ್ರಜೆದ ಹಕ್ಕಿರ್ತದೆ. ನಾವು ಕಾನೂನನ್ನು ಮತ್ತೆ ಸರ್ಕಾರದ ನಿಯಮಗಳನ್ನ ನಾವು ಪಾಲಿಸಲೇಬೇಕಾಗ್ತದೆ. ಈ ಸಲ ಈಗಾಗಲೇ ಎಲ್ಲ ಅಧಿಕಾರಿಗಳು ಒಂದೇ ಕಡೆ ಇದ್ದು ನಿಮಗೆ ಅಲ್ಲಿ ಇಲ್ಲಿ ಅಲ್ಲಾಡುವ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದೇ ಕಡೆ ಮಾಡಿದ್ವಿ. ಆ ಒಂದೇ ಕಡೆನ ನಿಮ್ಗೆ ಏನೈತಿ ಎಲ್ಲ ಡಾಕ್ಯುಮೆಂಟ್ ತಂದು ಒಂದೇ ದಿವಸ ಒಂದೇ ಕಡೆ ತಗೊಂಡು ಹೋಗಿ ಹಾರಾಡ್ತಾರ, ಯಾರ್ಯಾರು ಏನೇನ್ ಮಾಡ್ತಾರ, ಏನ್ ಮಾತಾಡ್ತಾರ, ಇವನ್ನೆಲ್ಲ ನಾವು ಫೀಡ್ಬ್ಯಾಕ್ ತಗೊಂಡು ಅವ್ರ ಮ್ಯಾಗ ಏನ್ ಕ್ರಮ ತಗೋಬೇಕು ತಗೊಳ್ತೀವಿ. ಒಂದು ಇನ್ನೊಂದು, ಯಾರು ಹೆಚ್ಚಿನ ಒಳ್ಳೆಯ ವರ್ತನೆಯಿಂದ ವರ್ತಿಸಿ ವಿದಿನ್ ಟೈಮ್ ಅಂದ್ರೆ 10 ಗಂಟೆ ತನಕ ನಿಮ್ಗೆ ಮೈಕ್ ಬಳಸಾಕ ನಾವು ಪರ್ಮಿಷನ್ ಕೊಡ್ತೀವಿ. ಮೈಕ್ ಆ 10 ಗಂಟೆ ನಂತರ ನಿಮ್ ಬಳಸಾಕ ಯಾವುದೇ ಪರ್ಮಿಷನ್ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಆ 10 ಗಂಟೆ ಒಳಗಡೆ ಯಾರು ನೀವು ವಿಸರ್ಜನೆ ಮಾಡ್ತಿರಲ್ಲ ಅವ್ರಿಗೆ ಅದನ್ನು ನೋಡ್ಕೊಳ್ತೀವಿ ನಾವು. ಅಂದ್ರೆ ಯಾರು ಬೇಗ ವಿಸರ್ಜನೆ ಮಾಡ್ತಾರ, ಯಾವ ತರ ಅವರು ವರ್ತನೆ ಮಾಡಿರ್ತಾರ, ಆಮೇಲೆ ಏನೇನು ಉಲ್ಲಂಘನೆ ಮಾಡಿದಾರ, ಏನು ಉಲ್ಲಂಘನೆ ಮಾಡಿಲ್ಲ ಅದನ್ನೆಲ್ಲ ನೋಡ್ಕೊಂಡು ನಾವ್ ಅದನ್ನೆಲ್ಲ ಡೈಲಿ ಡೈಲಿ ಫೀಡ್ಬ್ಯಾಕ್ ತಗೊಂಡು ನಿಮಗೆ ಪ್ರಥಮ, ದ್ವಿತೀಯ, ತೃತೀಯ ಅಂತ ಠಾಣಾ ಮಟ್ಟದಲ್ಲಿ ಬಹುಮಾನ ನೀಡ್ತೀವಿ ಅಂತ ಈ ಸಭೆ ಮೂಲಕ ಹೇಳ್ತೇವೆ.
ಅದೇನಂದ್ರೆ ತಾವು 28 ದಿನಗಳ ಒಂದು ಅಡ್ವಾನ್ಸ್ ಚಾರ್ಜ್ ಅಂತ ಕಟ್ಸ್ಕೊಂತೀವಿ. ಅದು ತಾವು ಎಷ್ಟು ದಿನ ಇಡ್ತೀವಿ ಅಷ್ಟು ದಿನದ ಮೇಲೆ ನಾವು ಲೆಕ್ಕ ಹಾಕ್ಬಿಟ್ಟು ನಾವು ನಿಮ್ಮಿಂದ ಶುಲ್ಕವನ್ನು ಭರಣ ಮಾಡಿಕೊಂಡು ನಾವು ನಿಮಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಎಲ್ಲೆಲ್ಲಿ ಗಣೇಶ ವಿಸರ್ಜನೆ ಆಗುತ್ತಾ ಅಲ್ಲಿ ಸಂಬಂಧಪಟ್ಟಂತ ರಸ್ತೆಗಳಿಗೆ ನಾವು ತಾತ್ಕಾಲಿಕವಾಗಿ ಆದರೂ ಮಣ್ಣಿನ ವ್ಯವಸ್ಥೆಯನ್ನು ಹಾಕಿ ಯಾವುದೇ ಒಂದು ವಾಹನ ಸುಗಮ ಸಂಚಾರದಿಂದ ಹೋಗಲಿ ಅಂತಂದು ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ. ಒಂದು 2-3 ಸ್ಥಳಗಳಲ್ಲಿ ಗಣೇಶ ವಿಸರ್ಜನೆ ಬಾವಿಗಳನ್ನು ಕೂಡ ಸ್ವಚ್ಛತೆಗೊಳಿಸಿ ಅಲ್ಲಿ ವಿದ್ಯುತ್ತಿನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೀವಿ. ಈಗಾಗಲೇ ಈಗ ಈ ಆಲದಕಟ್ಟೆ ರಸ್ತೆ ಅಂತ ಹೇಳ್ತಾರ, ಆ ಆಲದಕಟ್ಟೆ ರಸ್ತೆಯಲ್ಲಿ ವಾಹನ ಸುಗಮವಾಗಿ ತಾತ್ಕಾಲಿಕ ಗಣೇಶ ಹಬ್ಬದ ನಿಮಿತ್ತವಾಗಿ ಆದರೂ ನಾವು ಆ ಗಣೇಶನ ಮೆರವಣಿಗೆಯಲ್ಲಿರ್ತಕ್ಕಂಥ ವಾಹನಗಳು ಸುಗಮವಾಗಿ ನಡೀಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ನಮ್ಮ ಆಡಳಿತ ಮಂಡಳಿ ಗಮನಕ್ಕೆ ತಂದು ನಾವು ಆ ರಸ್ತೆಯನ್ನ ತಾವು ಒಂದು ಮನವಿಯನ್ನು ಕೊಡಬೇಕು. ನಮ್ಗೆ ಸೋಮವಾರ ದಿವಸ ಮನವಿ ಕೊಟ್ಟಲ್ಲಿ ನಾವು ಯಾವ್ಯಾವ ನೀವು ಗಣೇಶ ಮೂರ್ತಿಯನ್ನ ಮೆರವಣಿಗೆ ಮುಖಾಂತರ ಒಯ್ತೀರಿ, ಯಾವ ರಸ್ತೆಗಳನ್ನ ಒಯ್ತೀರಿ ಅಂದ್ರೆ ಆ ರೂಟ್ ಮಾರ್ಚ್ ಇರ್ತಕ್ಕಂಥ ರಸ್ತೆಗಳನ್ನ ನಾವು ನಮ್ಮ ಪಟ್ಟಣ ಪಂಚಾಯತ್ ವತಿಯಿಂದ ಅದನ್ನ ತಾತ್ಕಾಲಿಕವಾಗಿ ಆದ್ರೂ ನಾವು ಅಟ್ಲೀಸ್ಟ್ ಮರಮ್ ಹಾಕಿ ಒಂದು ವಾಹನ ಸುಗಮ ಸಂಚಾರದಿಂದ ನಡೆಯುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಇವತ್ತಿನ.
ವಿದ್ಯುತ್ ಸರಿಯಾಗಿ ಸರಬರಾಜಾಗತೈತಿ. ನಮಗೆ ಒಂದೇ ತೊಂದರೆ ಇದ್ದಿದ್ದು ರಸ್ತೆ. ಆ ರಸ್ತೆ ಸುಧಾರಣೆ ಮಾಡ್ರೆ ನಮ್ ಗಣಪತಿ ಯಾರಿಗೂ ತೊಂದರೆ ಮಾಡೋಲ್ಲ. ನಿಯತ್ತಿಂದ ಗಣಪತಿ ಕಳಿಸ್ತೀವಿ.